ಸರ್ ಸರ್ ಸಿನಿಮಾ ನೋಡಿದ್ರೆ ಹೇಗೆ ಅನಿಸ್ತು ಸರ್?
ತುಂಬಾ ಚೆನ್ನಾಗಿದೆ. ಮೊದಲನೇದಾಗಿ ಪುಷ್ಪಮ್ಮ ಅವರಿಗೆ ಮತ್ತೆ ಎಂಟೈರ್ ಕೊತ್ತಲವಾಡಿ ಟೀಮ್ಗೆ ಅಭಿನಂದನೆಗಳು. ಯಾಕೆಂದ್ರೆ ಏನೋ ನನ್ಗೇನೋ ಒಂದು ಸಿನಿಮಾ ನೋಡಿದ ಎಕ್ಸ್ಪೀರಿಯನ್ಸ್ ಅಂತ ಆಗ್ಲಿಲ್ಲ. ನಿಜವಾಗ್ಲೂ ಒಂದು ಹಳ್ಳಿಯಲ್ಲಿ ಹೋಗಿ ಅಲ್ಲಿ ನಡೀತಾ ಇರ್ತಕ್ಕಂಥ ಒಂದು ರಾಜಕೀಯ ಇರ್ಬೋದು, ಆ, ಮತ್ತೆ ಮಾನವೀಯತೆ ಇರ್ಬೋದು, ಮತ್ತೆ ಕೆಟ್ಟ ಗುಣಗಳಿರ್ಬೋದು, ಒಳ್ಳೇದಿರ್ಬೋದು, ಒಂದು ಲವ್ ಸ್ಟೋರಿ ಇರ್ಬೋದು, ಎಲ್ಲಾನು ಸಹ ಒಂದು ಹಳ್ಳಿನಲ್ಲಿ ಹೋಗಿ ಒಂದು ಅನುಭವಿಸಿದಂಥ ಫೀಲಿಂಗು ಈ ಸಿನಿಮಾ ನೋಡಿ ನಂಗೆ ಬಂತು. ಎಂಟೈರ್ ಸಿನಿಮಾದಲ್ಲಿ ಸಾಕಷ್ಟು ಜನ ಹೊಸಬರೇ ಇದ್ದಾರೆ. ಟೆಕ್ನಿಷಿಯನ್ಸ್ ಇಂದ ಹಿಡಿದು ಆರ್ಟಿಸ್ಟ್ಗಳಿಂದ ಎಲ್ಲರೂ ಸಹ ಎಲ್ಲರೂ ಅವ್ರ ಕೆಲಸ ಅದ್ಭುತವಾಗಿ ಮಾಡಿದ್ದಾರೆ. ಅದೆಲ್ಲ ನಂಗೆ ತುಂಬಾ ಬಹಳಷ್ಟು ಇಷ್ಟ ಆಗಿದೆ ಅಂದ್ರೆ ಒಂದು ಸಿನಿಮಾಟೋಗ್ರಫಿ, ಕಾರ್ತಿಕ್ ನಮ್ಮ ಹುಡುಗನೇ, ನನ್ನ ಪ್ರೇಮ ಪೂಜ್ಯಂಗೆ ಅಸಿಸ್ಟೆಂಟ್ ಆಗಿ ಮಾಡಿದಂತ ಹುಡುಗ ಇವತ್ತು ಅದ್ಭುತವಾಗಿ ಒಂದು ಸಿನಿಮಾಟೋಗ್ರಫಿ ಮಾಡಿದ್ದಾನೆ. ಹಾಗೇನೆ ಬ್ಯಾಕ್ ಗ್ರೌಂಡ್ ಸ್ಕೋರ್ ತುಂಬಾ ಅದ್ಭುತವಾಗಿ ಒಂದು ಬ್ಯಾಕ್ ಗ್ರೌಂಡ್ ಸ್ಕೋರ್ ಅನ್ನ ಮಾಡಿದ್ದಾರೆ. ಅಂಡ್ ಪೃಥ್ವಿ ಅಂಬರ್ ಇರ್ಬೋದು ಮತ್ತೆ ಹೀರೋಯಿನ್ ಕಾವ್ಯ ಅವರು ಇರ್ಬೋದು, ತುಂಬಾ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಸ್ಪೆಷಲ್ ಆಗಿ ತುಂಬಾ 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 ಅಪ್ರಿಸಿಯೇಷನ್ ಮಾಡ್ಬೇಕಂತ ನನಗನ್ಸೋದು ನಮ್ಮ ಗೋಪಾಲ್ ಕೃಷ್ಣ ದೇಶಪಾಂಡೆ ಅವರ ಅಭಿನಯಕ್ಕೆ. ಎಷ್ಟೋ ನ್ಯಾಚುರಲ್ ಆಗಿ ಆಕ್ಟ್ ಮಾಡಿದ್ದಾರೆ ಅಂದ್ರೆ ಇದೊಂದು ಅಭಿನಯನ ಅಂತ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗಿ ಅದ್ಭುತವಾಗಿ ಆಕ್ಟಿಂಗ್ ಅನ್ನ ಮಾಡಿದ್ದಾರೆ, ಪರ್ಫಾರ್ಮೆನ್ಸ್ ಮಾಡಿಸಿದ್ದಾರೆ, ಜೀವಿಸಿದ್ದಾರೆ ಒಂದು ಕ್ಯಾರೆಕ್ಟರ್ನ. ಸೊ ಹಾಗಾಗಿ ಪ್ರತಿಯೊಂದು ಕ್ಯಾರೆಕ್ಟರ್ ಸಿನಿಮಾದಲ್ಲಿ ಬರುವಂತ ಪ್ರತಿಯೊಂದು ಕ್ಯಾರೆಕ್ಟರ್ನು ಇದು ಯಾವುದೋ ಸುಮ್ಮನೆ ಹಾಕೊಂಡಿದ್ದಾರೆ ಅಂತ ಎಲ್ಲೂ ಅನ್ಸಲ್ಲ, ಅಷ್ಟು ಚೆನ್ನಾಗಿ ಎಲ್ಲರೂ ಅಭಿನಯಿಸಿದ್ದಾರೆ. ನಾನು ಹೇಳಿದಾಗ ಟೆಕ್ನಿಕ್ ಟೆಕ್ನಿಕಲ್ ಟೀಮು ಅಷ್ಟೇ. ಆ, ಬಹಳ ಮುಖ್ಯವಾಗಿ ಪುಷ್ಪಮ್ಮ ಅವರಿಗೆ ಅಭಿನಂದನೆಗಳು. ನಿಮ್ಮ ಧೈರ್ಯಕ್ಕೆ ನಾನು ಮೆಚ್ಚಬೇಕು. ಇಂಥ ಒಂದು ಸಿನಿಮಾನ ನೀವು ಮಾಡಿದಿರ, ನಮ್ಮ ಕನ್ನಡದ ಮಣ್ಣಿನ ಒಂದು ಹಳ್ಳಿ ಸೊಗಡಿನ ಸಿನಿಮಾವನ್ನ ನಮ್ಮ ಜನಕ್ಕೆ ಕೊಟ್ಟಿದ್ದೀರಾ. ಆ, ಮತ್ತಷ್ಟು ಮತ್ತಷ್ಟು ಸಿನಿಮಾಗಳು ನಿಮ್ಮಿಂದ ಬರ್ತಾ ಇರ್ಲಿ ಕನ್ನಡ ಚಿತ್ರರಂಗಕ್ಕೆ. ಇದೇ ರೀತಿ ಸಾಕಷ್ಟು ಜನ ಹೊಸಬರಿಗೆ ಒಂದು ಅವಕಾಶಗಳನ್ನ ಕೊಡೋಂತಾಗ್ಲಿ ಅಂತ ಹೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸರ್.